ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ.
ದುಡ್ಡು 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 ಎಲ್ಲ ನೋಡಿದ್ರು ದುಡ್ಡೇ ಕಾಣಿಸ್ತಾ ಇದೆ. ಈ ದುಡ್ಡು ಇಟ್ಕೊಂಡು ಐಫೋನ್ ತಗೊಂತೀನ ಅಥವಾ ಈ ದುಡ್ಡು ಇಟ್ಕೊಂಡು ಗಾಡಿ ತಗೊಂತೀನ? ಈ ದುಡ್ಡು ಎಲ್ಲಿಂದ ಬಂತು ಅಂತ ನಿಮಗ್ ಗೊತ್ತಾ? ಸೊ ನಿಮ್ಮಿಂದ ಬಂದಿರೋದು. ಅಂದ್ರೆ ನೀವೆಲ್ಲ ನೋಡ್ತಿದ್ದೀರಲ್ವಾ ವಿಡಿಯೋ, ನಿಮ್ಮಿಂದಾನೇ ಬಂದಿರೋದು ಈ ಅಮೌಂಟು. ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್. ನನ್ಗಂತೂ ನಿಜ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಹೆಂಗ್ ಹೇಳ್ಬೇಕಿದ್ರೆ ಹೆಂಗೆ ಎಕ್ಸ್ಪ್ರೆಷನ್ ಮಾಡ್ಬೇಕಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಇಷ್ಟೊಂದು ದುಡ್ಡು ನಿಮ್ಮಿಂದ ಬಂದಿರೋದು, ಯೂಟ್ಯೂಬ್ ಇಂದ ಫಸ್ಟ್ ಪೇಮೆಂಟ್ ನನಗ್ ಬಂದಿದೆ. ಈ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀನಿ ನಾನು? ಸೊ ಮುಂಚೆ ನಿಮಗ್ ಮಾತು ಕೊಟ್ಟಂಗೆ ನಾನೇನ್ ಮಾಡಕ್ ಕೊಟ್ಟಿದ್ದೀನಿ ಅಂತಂದ್ರೆ ಹೇಳ್ಬೇಕಾ? ಹೇಳಲ್ಲ. ಸೊ ವಿಡಿಯೋ ಪೂರ್ತಿ ನೋಡಿ ಏನಂತ ಗೊತ್ತಾಗುತ್ತೆ. ಈ ದುಡ್ಡು ಇಟ್ಕೊಂಡು ನಾನೇನ್ ಮಾಡಕ್ ಹೊರಟಿದ್ದೀನಿ ಅಂತ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡ್ತಿರೋರೆಲ್ಲ ಕೂಡ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಹಾಗಿದ್ರೆ ಏನಕ್ಕೆ ತಡ, ಈ ವಿಡಿಯೋ ಈ ದುಡ್ಡು ಇಟ್ಕೊಂಡು ನಾನು ಏನ್ ಮಾಡ್ತೀನಿ ಅಂತ ನೋಡೋಣ.
ಸ್ವರ್ಗ ನರಕ ಎಲ್ಲ ಮೇಲ್ ಇಲ್ಲ ಕೇಳು ಜನಕ.
ಬನ್ನಿ ಕೊಡೋಣ ಅವ್ರಿಗೆ. ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಸೊ ನನ್ನ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದೆ. ಸೊ ಒಂದು ಒಳ್ಳೆಯವ್ರಿಗೆ ಯೂಸ್ ಆಗಲಿ, ಕಷ್ಟದಲ್ಲಿರೋರಿಗೆ ಯೂಸ್ ಆಗಲಿ ಅಂತ ನಾನು ಫಸ್ಟ್ ನಿಮ್ಮನ್ನ ಹುಡ್ಕೊಂಬಂದು ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ತುಂಬ ದಿನದಿಂದ ನಾನು ಇಲ್ಲಿ ನೋಡ್ತಾ ಇದ್ದೆ, ನಿಮ್ಮನ್ನು ಕಷ್ಟಪಡೋದು ನಾನು ನೋಡ್ತಾ ಇದ್ದೆ. ಬಟ್ ಅವಾಗ ಸಹಾಯ ಮಾಡತ್ರ ನನ್ನ ಹತ್ರ ದುಡ್ಡಿರಲಿಲ್ಲ. ಬಟ್ ಇವಾಗ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದೆ, ಹಂಗಾಗಿ ನಿಮಗೆ ಕೊಡ್ತಾ ಇರೋದು ಒಂದು ಸಾರಿ ಮತ್ತೆ ಅಮೌಂಟು ತಗೊಳ್ಳಿ ಅಮ್ಮ.
ಆಯ್ತು ಅಮ್ಮ, ಹಿಂಗೆ ಚೆನ್ನಾಗಿರು, ನೂರು ವರ್ಷ ನೀನು ಚೆನ್ನಾಗಿರ್ಬೇಕು ಆಯಿತಾ?
ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕಮ್ಮ.
ಆಯ್ತಮ್ಮ, ನಮ್ಮ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ ಆಯಿತಾ?
ಹಾ ಹಾ ಎಲ್ಲಿ ಅಮ್ಮ ಇರೋದು?
ಇನ್ನೂ ಒಂದು ಸರಿ ನಮ್ಮನ್ನು ಹುಡ್ಕೊಂಡೇ ಬರ್ತೀಯ, ಇದಕ್ಕಿಂತ ಎರಡಷ್ಟು ನಿನ್ನ ಪೇಮೆಂಟ್ ಆಯಿತಾ? ಚೆನ್ನಾಗಿರ್ರಿ. ಆದರೆ ನಮ್ಮಂಥವ್ರಿಗೆ ಇನ್ನೂ ಎಲ್ಪ್ ಮಾಡ್ತೀಯ ಹತ್ತು ಜನಗೆ ಆಯ್ತು.
ಆಯ್ತಮ್ಮ, ಆಯ್ತು ಅಮ್ಮ, ನಿಮ್ಮ ಬಾಯಾರಿಕೆಯಿಂದ ಹಂಗೆ ಆಗ್ಲಿ ಆಯ್ತಾ?
ಹಾಂ, ಆಯ್ತು, ಹಂಗೆ ಆಗ್ತೀಯಮ್ಮ.
ಆಯ್ತು ಅಮ್ಮ, ತಗೊಳ್ಳಿ.
ಸರಿ ಆಯ್ತು, ಒಳ್ಳೇದಾಗಲಿ ನಿನಗೆ, ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ, ಚೆನ್ನಾಗಿರ್ತಾಳೆ ತಾಯಿ ನಮ್ಮವ್ವ ಆಯಿತಾ?
Thank you ಅಮ್ಮ,
ಹುಡ್ಕೊಂಬಂದಿದ್ಯಾ ಅಂದರೆ ನಿನಗೆ ಇದಕ್ಕಿಂತ ಎರಡಷ್ಟು ಇರುತ್ತೆ ಆಯಿತಾ?
thank you ಅಮ್ಮ, thank you so ಮಚ್.
ಆಯ್ತಮ್ಮ, ಒಳ್ಳೇದಾಗಲಿ.
ಹ್ಞೂ ಅಮ್ಮ ತಗೊಳ್ಳಿ.
ಸರಿ
ಸೊ ಏನಪ್ಪ ಅಂದರೆ ಇದು ಮಾಡೋ ಉದ್ದೇಶ ಏನಿಲ್ಲ, ಸೊ ಇನ್ನೊಬ್ರಿಗೆ ಇನ್ನೂ ಹೆಚ್ಚಿನ ಕೈಲಾದ ಸಹಾಯ ನನ್ಗೆ ಮಾಡೋಕ್ಕಾಗಲಿ ಅಂತ ಒಂದು ರೀಸನ್ಗೆ ಮಾಡ್ತಿರೋದು.
ಆಯಿತು, ಮಾಡ್ತೀರಾ?
ನಾನು ಯೂಟ್ಯೂಬ್ ಪೇಮೆಂಟು ಇನ್ನು ಮುಂದೆ ಏನು ಬರುತ್ತಲ್ವ ಅದೆಲ್ಲ ಕೂಡ ಬಡವ್ರಿಗೆ ಯಾರಿಗೆ ಆಗಲ್ವೋ ಅಂಥವ್ರಿಗೆ ಸಹಾಯ ಮಾಡ್ಬೇಕಂತಾನೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಒಂದ್ಸಲ ಸಬ್ಸ್ಕ್ರೈಬ್ ಅಂತ ಹೇಳ್ಬಿಡಿ ಮ್ಯಾಮ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಡಿ.
ಆಯ್ತಮ್ಮ, ಸಬ್ಸ್ಕ್ರೈ ಈ ಥರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ?
thank you ಅಮ್ಮ, thank you so much.
ಎಲ್ಲ ಒಳ್ಳೆಯದೇ ಆಗುತ್ತೆ ಎಲ್ಲರಿಗೂ. ನೀನು ಮಾಡ್ತಾನೇ ಇರ್ತೀಯ, ಇನ್ನು ಮೇಲೆ ಹಿಂದಕ್ಕೆ ಆಗಲಿ ಮುಂದಕ್ಕಾಗಲಿ ಇನ್ನೂ ಮಾಡ್ತಾನೇ ಇರ್ತೀರ ನೀವು ಆಯಿತಾ?
Thank you ಅಮ್ಮ,
ಅದು ದೇವರು ನಿನಗೆ ಶಕ್ತಿ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾನೇ ಇದ್ದಾರೆ ಆಯಿತಾ?
ಆಯ್ತು,
ಮಾಡಿ ಆಯ್ತು, ಆಯ್ತು,
thank you ಅಮ್ಮ, thank you so ಮಚ್. ಒಳ್ಳೇದಾಗ್ಲಿ, ಹುಷಾರಾಗಿರಿ, ಓಕೆನಾ?
ಆಯ್ತಮ್ಮ. ನೀವು ಹುಷಾರಾಗಿರಿ, ಏನೇ ಆಗಲಿ ಮಾಡೋದ್ರಲ್ಲಿ ಕೊಡೋದ್ರಲ್ಲಿ ಸ್ವಲ್ಪ ಹುಷಾರಾಗಿರ್ರಿ, ಎಲ್ಲ ಒಳ್ಳೆಯದೇ ಆಗುತ್ತೆ.
ಹ್ಞೂ ಆಯ್ತು ಅಮ್ಮ, ಆಯ್ತು ಅಮ್ಮ, ಆಯ್ತು ಅಮ್ಮ, thank you ಅಮ್ಮ.
ನೀವು ಮಾಡೋ ಕೆಲಸ ಎಲ್ಲ ಒಳ್ಳೆಯದೇ ಆಯ್ತು ಆಯ್ತಮ್ಮ.
ಸೊ ನಾನು ಇನ್ನೂ ಹೆಚ್ಚಿನ ವಿಡಿಯೋಸು ಹೆಚ್ಚಿನ ಈ ತರ ಸಹಾಯ ಮಾಡಬೇಕು ಅಂದ್ರೆ ಅದು ಯಾರ ಕೈಯಲ್ಲಿಲ್ಲ, ನಿಮ್ಮ ಕೈಯಲ್ಲಿದೆ. ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬ್ ಇಂದ ಇದೆ, ಒಂದೊಂದು ಶೇರ್ ಇಂದ ಇದೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋ ನೋಡಿದಾರೆಲ್ಲ. ಇನ್ನೂ ಹೆಚ್ಚಿನ ನನಗೇನಪ್ಪಾ ಅಂತಂದ್ರೆ ನೀವು ಒಂದೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೆಚ್ಚಿನ ಈ ತರ ಸಹಾಯ ಮಾಡಲು ಹುಮ್ಮಸ್ ಬರುತ್ತೆ, ಶಕ್ತಿ ಬರುತ್ತೆ. ಆ ಶಕ್ತಿ ಯಾರಿಂದನೂ ಇಲ್ಲ, ನಿಮ್ಮಿಂದ ಇದೆ, ಒಂದೊಂದು ಸಬ್ಸ್ಕ್ರೈಬ್ ಇಂದನೂ ಇದೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು.
ಸೊ ನೋಡಿ, ಅಲ್ಲೊಬ್ರು ಹ್ಯಾಂಡಿಕ್ಯಾಪ್ ಕೂತಿದ್ದಾರೆ, ಅವ್ರಿಗೆ ನಡಿಯೋಕ್ಕೂ ಆಗ್ತಿಲ್ಲ ಪಾಪ. ಸೊ ಹ್ಯಾಂಡಿಕ್ಯಾಪ್ ಇದ್ದಾರೆ, ಅವ್ರಿಗೂ ಕೂಡ ಏನಪ್ಪಾ ಅಂದ್ರೆ ಎರಡ್ ಸಾವಿರ ಕೊಡೋಣ. ಸೊ ನೀವು ನೋಡಿದ್ರಿ, ಇದು ಯಾರಿಂದ ನನ್ನಿಂದ ಬಂದಿರೋ ಅಮೌಂಟ್ ಅಲ್ಲ, ನಿಮ್ಮಿಂದ ಬಂದಿರೋ ಅಮೌಂಟು. ಸೊ ಜನಸೇವೆಗೆ ನಾನು ಇದು ಮಾಡ್ತಾ ಇರೋದು, ಯಾರಿಗೆ ಆಗ್ತಿಲ್ಲ ಅಂಥವ್ರಿಗೆ ಕೊಡ್ತಾ ಇರೋದು. ಸೊ ಬನ್ನಿ ಕೊಡೋಣ, ಅವ್ರಿಗೆ ಹೋಗಿ ಕೊಡೋಣ ಬನ್ನಿ. ಅಣ್ಣ ನಮಸ್ತೆ. ಯಾವ ಊರವ್ರು ನಿಮ್ದು?
ಇದು
ಇದೇ ಊರಾ ನಿಮ್ದು? ಓಕೆ, ಎಲ್ಲಿರೋದು ಅಣ್ಣ?
ಇಲ್ಲಿ ವ್ಯಾಪಾರ ಮಾಡೋದು.
ಇಲ್ಲೇ ಆ ಥರ ಮಾಡೋದಾ? ಓಕೆ, ಸೊ ತಗೊಳ್ಳಿ. ಸೊ ನಿಮ್ಗೇನಪ್ಪ ಅಂದರೆ ಒಂದು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾನೆ ನನಗೆ ಗೊತ್ತಾಯಿತು ಅವರಲ್ಲಿರೋ ಎಷ್ಟೊಂದು ಕಷ್ಟ ಇದೆ. ಅಂದರೆ ಒಂದು ಹ್ಯಾಂಡಿಕ್ಯಾಪ್ ಆಗಿಬಿಟ್ಟು ಅವ್ರ ಮಕ್ಕಳನ್ನ ಅವರೇ ನೋಡ್ಕೋಬೇಕಂತೆ. ನಿಜವಾಗ್ಲೂ ಎಷ್ಟು ಕಷ್ಟ ಇದೆ ಅವ್ರ ಮನೇಲಿ ಅಂತ ನಾನು ಅವ್ರ ಹತ್ರ ಮಾತಾಡಬೇಕಾದ್ರೆ ಗೊತ್ತಾಯಿತು ನನಗೆ. ಸೊ ಇಂಥವ್ರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ, ಅದು ನಿಮ್ಮಿಂದ. ಸೊ ನೀವೆಲ್ಲರೂ ಕೂಡ ಒಬ್ಬೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಿಂದ್ಗಡೆ ಶೂ ಪಾಲಿಶ್ ಮಾಡೋರಿದ್ದಾರೆ. ನಾನು ಈ ಕಡೆ ಬಂದಾಗ ಯಾವಾಗಲೂ ನೋಡ್ತಿರ್ತೀನಿ, ತುಂಬ ಅಂದರೆ ತುಂಬ ಕಷ್ಟಪಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಾನೇನಪ್ಪ ಅಂತಂದರೆ ಈ ಅಮೌಂಟ್ನ ನಾನು ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಮುಖದಲ್ಲಿ ಒಂದು ಚಿಕ್ಕ ನಗುನ ನೋಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಈ ಅಮೌಂಟ್ನ ಅವ್ರಿಗೆ ಕೊಡೋಣ. ಅಂಕಲ್, ಶೂ ಪಾಲಿಶ್ ಮಾಡ್ತೀರಾ?
ಕೊಡಿ.
ನನ್ನ ಹತ್ರ ಕಾಸಿಲ್ಲ, ಹಂಗೆ ಮಾಡ್ತೀರಾ?
ಓಕೆ.
ನನ್ನ ಹತ್ರ ದುಡ್ಡು ತಂದಿಲ್ಲ ನಾನು, ಅದಕ್ಕೆ.
ಇಲ್ಲ, ಬರೀ ಹಂಗೆ ಮಾಡ್ತಾರ ಮನುಷ್ಯರು.
ಹಾಂ ಹಾಂ ಪಾಲಿಶ್ ಒಂದೇ ಮಾಡ್ತೀರಾ ಪ್ಲೀಸ್?
ಏನ್ರಿ ಹಿಂಗ್ ಬಂದು ದುಡ್ಡು ತಂದಿಲ್ಲ ಅಂತೀರ?
ಅದು ಆ್ಯಕ್ಚುಲಿ ಪರ್ಸ್ ಮರ್ತು ಬಂದ್ಬಿಟ್ಟೆ ಅಂಕಲ್. ಯಾವ ಊರು ಅಂಕಲ್ ನಿಮ್ಮದು?
ಇದೇ ಊರೇ.
ಇದೇ ಊರಾ? ಓಕೆ, ಬೇಜಾರಾಗಬೇಡಿ.
ಇಲ್ಲ ಇಲ್ಲ,
ಎಷ್ಟು ವರ್ಷದಿಂದ ಇಲ್ಲಿ ಇಲ್ಲಿದ್ದೀರಾ?
ನಲವತ್ತೈದು ವರ್ಷ ಬೇಕು.
ನಲ್ವತ್ತೈದು ವರ್ಷದಿಂದ ಇದ್ದೀರಾ?
ಹಾಂ,
ಓಕೆ ಓಕೆ. ಹಾಂ,
ನಿಮ್ದು ಯಾವ ಊರು?
ನಮ್ದು ರಾಯಚೂರಣ್ಣ.
ಇಲ್ಲೇನಕ್ಕೆ ಬಂದಿದ್ದು?
ಆ್ಯಕ್ಚುಲಿ ನಂದು ಇಲ್ಲಿ ಹಾಸ್ಟೆಲ್ ಇರೋದು ನಾನು.
ಹಾಂ ಹಾಂ.
ಹಾಂ, ಓದ್ಕೊಂಡು ಓದ್ಕೊಂಡಿದ್ದೀನಿ.
ಹೆಸರು
ನಂದು varshini ಅಂತ.
ಲಕ್ಷ್ಮಿ.
ಹಾ, ನೀವ್ ಇಲ್ಲೇ ಇರೋದಾ? ನಿಮ್ದು ಪ್ರಾಪರು
ಗುಂಡಡಿಪಾಳ್ಯ, ಗುಂಡಡಿಪಾಳ್ಯ, ಜೆ ಸಿ ನಗರ್.
ಯಾವ್ದು? ಹಾ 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 ಆಯ್ತಾ ಅಂಕಲ್?
ಇಲ್ಲ ಇಲ್ಲ ಇಲ್ಲ, ಪಂಚರ್ ಪಂಚರ್ ಆಗೋಯ್ತು.
ಪಂಚರ್ ಆಯ್ತಾ?
ಏನು ಮತ್ತೆ ಸೌಂಡ್ ಬಂದಿಲ್ಲ ಫುಸ್ ಅಂತ.
ಓ, ಅದೇನೋ ನಾನು ಕಲ್ಲು ಹೋಯ್ತಂತ ಮಾಡಿದ್ದೆ.
ಇಲ್ಲ ಇಲ್ಲ, ಪಂಚರ್ ಆಯ್ತು, ಟೈರ್ ಔಟ್ ಆಯ್ತು. ಏನು ಕ್ಯಾಮ್ರಾ ತೆಗಿತಾರೆ ಟಿ ವಿ ಅಲ್ಲ ಇದು.
ಯಾರು ಯಾರೋ ಗೊತ್ತಿಲ್ಲ ಅವರು.
ಏಯ್ ಏಯ್,
ಎಷ್ಟಾಯ್ತಣ್ಣ?
ಏನು ಫೋಟೋ
ಆ, ಅಲ್ಲ ರೀ, ಎಷ್ಟಾಯ್ತು ಹೇಳಿ ಇದ್ರದ್ದು?
ಯಾಕ್ರಿ ರೀ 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 ಇಲ್ಲ ರೀ ರೀ, ಹಂಗೆ ಯಾಮರ್ಸಕ್ಕೆ ಬಂದಿದೆ ನೀವು.
ಏನಿಲ್ಲ.
ಏಯ್ ಸುಮ್ಮನೆ ರೀ, ಹಂಗೆ ಕೊಡಿ ನೂರು ರೂಪಾಯಿ.
ಎಷ್ಟಾಯ್ತಣ್ಣ? ನೂರು ರೂಪಾಯಿ ಆಯ್ತಾ?
ಅವತ್ತು ಒಂದ್ಸಲ ಹಂಗೆ ಒಬ್ರು ಬಂದರು, ಪಾಲಿಶ್ ಮಾಡ್ಕೊಂಡ್ರು, ಹಿಂಗೆ ತಿರುಗ್ಬಿಟ್ರು, ನನ್ನ ಕತೆ ಎಲ್ಲ ಕೇಳ್ಕೊಂಡು ಟಿ ವಿನಲ್ಲಿ ಹಾಕ್ಬಿಟ್ರು.
ಹಾ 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 ವಾ,
ನೀವು ಅದೇ
ತಗೊಳ್ಳಿ. ಹಾ,
ನಮ್ಗೆ ಸಬ್ಸಿಡಿ ಮಾಡಿ ನಮ್ಗೆ ಹೆಲ್ಪ್ ಮಾಡ್ತಾಯಿದ್ದಾರೆ,
ಸೊ ಇನ್ನೂ ಹೆಚ್ಚಿನ ಜನತೆಗೆ ಹೆಲ್ಪ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ ನನಗೂ ಕೂಡ.
ಎಲ್ಲರಿಗೂ ಆಗುತ್ತೆ, ಎಲ್ಲರಿಗೂ ಮಾಡ್ತಾಯಿದ್ದಾರೆ ಹೆಲ್ಪು, ಎಲ್ಲರೂ ಮಾಡ್ತಾಯಿದ್ದಾರೆ, ಸಬ್ಸಿಡಿ ಅಂತೇಳಿ.
ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Okay, thanks uncle, thank you so much. So ನೋಡಿದ್ರಲ್ಲ ಫ್ರೆಂಡ್ಸ್, ಯೂಟ್ಯೂಬ್ ಇಂದ ಫಸ್ಟ್ ಪೇಮೆಂಟ್ ಅಮೌಂಟ್ ನಾನು ಏನ್ ಮಾಡಿದೆ ಅಂತ. ಸೊ ನಾನು ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಮಾಡಬೇಕು ಅಂದ್ರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಿಮ್ಮ ಒಂದು ಸಬ್ಸ್ಕ್ರೈಬು ನನ್ಗೇನಪ್ಪ ಅಂದ್ರೆ ಈ ತರ ಬಂದಿರುವಂತ ಯೂಟ್ಯೂಬ್ ಇಂದ ಬಂದಿರುವಂತ ಅಮೌಂಟ್ ಈ ತರ ಜನಕ್ಕೆ ಸಹಾಯ ಮಾಡಕ್ಕೆ ಹೆಲ್ಪ್ ಆಗುತ್ತೆ, ನನಗೆ ಇನ್ನೂ ಶಕ್ತಿ ಬರುತ್ತೆ. ಏನಪ್ಪ ಇವಳು ಇನ್ನೂ ಅಮೌಂಟ್ ನ ಕೈಯಲ್ಲಿ ಇಟ್ಕೊಂಡಿದ್ದಾಳಲ್ಲ ಅಂತ ನೋಡ್ತಾ ಇದ್ದೀರಾ. ಸೊ ಇವಾಗಲೇ varshini ambiga ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಸೊ ಏನ್ ಗಿವ್ ಅವೇ ಕೊಡ್ತಾ ಇದ್ದೀನಿ ಅಂತ ಇವಾಗಲೇ ಹೋಗಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ನ ಇನ್ನೂ ಯಾರೆಲ್ಲ ಫಾಲೋ ಆಗಿಲ್ಲ ಇವಾಗಲೇ ಫಾಲೋ ಆಗಿ ಏನ್ ಗಿವ್ ಅವೇ ಕೊಡ್ತಾ ಇದ್ದೀನಿ ಅಂತ ನೋಡಿ.